ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಮಾತಾಡ್ತೀನಿ, ಬೈರತಿ ಸುರೇಶು. ಇಲ್ಲಿ ಕಾರ್ಪೊರೇಷನ್ಗೆ ಹಂಗೇನೆ ವಿಸಿಟ್ ಮಾಡಿದೆ, ಯಾರಿಗೂ ಹೇಳ್ದಿರಾನೆ, ಅದಕ್ಕೇನೆ ನಿಮ್ಗೆ ಮಾತಾಡ್ತಾ ಇದ್ದೀನಿ. ಯಾರಲ್ಲಿ ಯಾಕೆ ಮಾಡಿಲ್ಲ? ಯಾರಲ್ಲಿ ಏನು ಒಂದು ಇನ್ಸ್ಪೆಕ್ಟ್ರಾ ಏನು ಹೆಲ್ತ್ ಇನ್ಸ್ಪೆಕ್ಟ್ರಾ?
ಅಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್.
ಕಾಲುವೆ ನೋಡೋದು ಯಾರಮ್ಮ? ಚರಂಡಿ ನೋಡೋದು ಯಾರು?
ಇದು ಯಾರು? ಇದು ಯಾವ ಏರಿಯಾ?
ಯಾವ ಏರಿಯಾ ನಿಮ್ದು?
ಆದರ್ಶ ನಗರ.
ಇದೆಂತದ್ದು ಆದರ್ಶ್ ನಗರ ಸೋಮಿನ ಕೊಪ್ಪನಾ?
ಕೇಳಿ ಯಾರು? ಸೋಮನ್ ಕಪ್ಪ ಯಾರಂತ?
ಕ್ಲೀನ್ ಮಾಡಿಲ್ಲ ಇವರ್ಗುನು? ಕ್ಲೀನ್ ಮಾಡಿಲ್ವಾ ಇವರ್ಗುನು? ಅದೇ ನೋಡ್ತಾ ಇದ್ದೀನಿ. ನೀವು ಯಾವತ್ತು ಐದನೇ ತಾರೀಕು ಮಾಡಿ ಆರನೇ ತಾರೀಕು ಮಾಡಿರೋದು. ಇಪ್ಪತ್ತೆರಡು ದಿನ ಆಗೈತೆ ಕಂಪ್ಲೇಂಟ್ ಮಾಡಿ. ಇಲ್ಲ, ಏಳು ಹನ್ನೊಂದು, ಇಪ್ಪತ್ತೆರಡು ದಿನ ಆಯ್ತು. ಯಾರು ಅಲ್ಲಿ ಏನು ಅಲ್ಲಿ ಇರೋದು ಅವನು? ಪಿ ಕೆ ಪಿ ಕೆ ಏನ್ ಮಾಡ್ತಾನೆ? Is officer?
ನಮ್ಮ
Health inspector ಏನ್ ಮಾಡ್ತಾನೆ? ಯಾರು ಹೆಲ್ತ್ ಇನ್ಸ್ಪೆಕ್ಟರ್ ಅಲ್ಲಿ? ಏ, ಆದರ್ಶ್ ನಗರ ಯಾರು? ವೇಣುಗೋಪಾಲ್. ಯಾಕೆ ಹೋಗಿಲ್ಲ?